ದೊಡ್ಡಅರಳಗೆರೆ ಗ್ರಾಮ ಪಂಚಾಯತಿ ಪಿಡಿಒಗೆ ಹೇಳಿ ಧಿಕ್ಕಾರ. ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಇವತ್ತಿನ ಹೊಸಕೋಟೆ ತಾಲೂಕು ದೊಡ್ಡಅರಳಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಭುವನಹಳ್ಳಿ ಗ್ರಾಮದಲ್ಲಿ ಇವತ್ತಿನ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಇರ್ತೇವೆ. ನೋಡಿ, ಅದು ಎಂಟ್ರೆನ್ಸ್. ಭುವನಹಳ್ಳಿ ಗ್ರಾಮದಲ್ಲಿ ಆ ಗ್ರಾಮಸ್ಥರು ವಾಸ ಮಾಡ್ತಕ್ಕಂತಹ ಕಾಲೋನಿಗೆ ಹೋಗುವಂತ ಎಂಟ್ರೆನ್ಸ್ ಅದಾಗಿರುತ್ತೆ. ಇದು ರಸ್ತೆ. ರಸ್ತೆಯಿಂದ ಮನೆಗಳಿಗೆ ಹೋಗೋದಾದ್ರೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತ. ಮೋರಿ ಚರಂಡಿ ನೋಡಿ, ಒಂದು ಮೂರ್ ನಾಲ್ಕು ಅಡಿ ಇದೆ ಚರಂಡಿ. ಇದ್ರಲ್ಲಿ ನಾವು ನಡ್ಕೊಂಡು ಹೋಗೋದು. ನಮಗೆ ವಿಶೇಷ ಅನುದಾನಗಳು ಯಾರು ಎಸ್ ಸಿ ಎಸ್ ಟಿಗಳೇ, S C P T S P ಅಂತ ಗ್ರಾಮ ಪಂಚಾಯತಿಯಲ್ಲಿ ದೊಡ್ಡದಾಗಿ ಜನಪ್ರತಿನಿಧಿಗಳು ಮೈಕ್ಗಳು ಇಟ್ಕೊಂಡು ಹೇಳೋದು ಏನು, ನಿಮ್ಗಂತ ಕಾಲೋನಿಗಳಲ್ಲಿ ವಿಶೇಷವಾಗಿ ಅನುದಾನಗಳನ್ನ ಮಂಜೂರು ಮಾಡ್ತೀರಿ, ರೋಡ್ಗಳಾಕ್ಸ್ತೀರಿ, ಮೋರಿಗಳಾಕ್ಸ್ತೀರಿ ಅಂತ. ಅವ್ರ ಯೋಗ್ಯತೆಗೆ ಒಂದು ಮೋರಿ ಕ್ಲೀನ್ ಮಾಡ್ತೀವಿ, ಓಡಾಡೋಕ್ ದಾರಿ ಮಾಡ್ಸಕ್ ಯೋಗ್ಯತೆ ಎಲ್ಲ ನಮಗೆ ಸುಮ್ಮನೆ ಭರವಸೆ, ಸುಳ್ಳು ಭರವಸೆಗಳು ಕೊಡ್ತಾರೆ. ದಲಿತರು ವಾಸ ವಾಸ ಮಾಡ್ತಕ್ಕಂತ ಮನೆಗಳ ಬಳಿ ಇರುವಂತಹ ಬಚ್ಚಲು ಇದು. ಹೈಟೆಕ್ ಬಾತ್ರೂಮ್ ಇದು, ಹೈಟೆಕ್ ಬಾತ್ರೂಮ್ ಮತ್ತೆ ಇದು ಗೀಸರ್ ಒಲೆ ನೋಡಿ ಯಾವ ರೀತಿ ಇದೆ. ನಿಮ್ಮ ಮಕ್ಕಳಿಗೆ ಓಟಿಗೆ ಕೇಳಕ್ ಬರ್ತೀರಾ? ಇವತ್ತಿನ ಜನಪ್ರತಿನಿಧಿಗಳಂತೀರಲ್ಲ, ಜನಪ್ರತಿನಿಧಿ ಮಾಡೋ ಕೆಲಸ ನೀವೇನ್ ಮಾಡ್ತಾ ಇದ್ದೀರಾ? ಮೂಲಭೂತ ಸೌಕರ್ಯಗಳು ಏನು ಕೊಡ್ತಾ ಇದ್ದೀರಾ? ಪ್ರತಿಯೊಂದಕ್ಕೂ ಒಂದೊಂದು ಯೋಜನೆ ಅಂತ ದುಡ್ಡು ಹೊಡಿತಾ ಇದ್ದೀರಾ. ನಮಗ್ ಬರೋ S C P T S P ಅಲ್ಲಿ ಬರೋ ದುಡ್ಡನ್ನ ನೀವು ಬಳಸ್ಕೊಂಡ್ರೆ ಪ್ರತಿಯೊಂದು ಮನೆಗೆ ಬಚ್ಚಲು ಒಂದೊಂದು ಮನೆ ಕಟ್ಕೊಂಡು ಒಂದೊಂದು ನಮ್ಗೆ ಏನ್ ಬೇಕಾದ್ರೂ ವ್ಯವಸ್ಥೆ ಮಾಡ್ಬೋದು. ಇದು ಊರ್ ತರ ಇಲ್ಲ ಸರ್, ಇದು ಊರ್ ತರ ಇಲ್ಲ ಸ್ವಾಮಿ, ಇದು ಕಾಡ್ ತರ ಇದೆ ನೋಡಿ. ಇದೆಲ್ಲ ತೋರಿಸಿ
ನಮ್ಗೆ ಇಲ್ಲಿ ದಾರಿನೇ ಬಿಡ್ರು, ದಾರಿನೇ ಬಿಡ್ರು.
ಅಲ್ಲಿ ಹೇಳಿ ಅಲ್ಲಿ. ಹಾ
ನಾವ್ ಎಲ್ಲಿ ಹೋಗೋದು?
ಹ್ಮ್ ದಾರಿ ಇದೆ ಅಲ್ಲಿ.
ಕಂಡೋರ್ ಎದುರಾಗ ಹೋಗ್ತಾ ಇದ್ವಿ. ಇಲ್ಲಿ ದಾರಿ ಐತೆ,
ದಾರಿನ ಏನ್ ಮಾಡವ್ರೆ ತೊಂದ್ರೆ?
ನಮ್ದಂತಾರೆ ಈ ಪಕ್ಕದಾಗ.
ಯಾರು ಪಕ್ಕದಾಗನು ನಿಮ್ಮದು ಅಂತ ಇದ್ದಾರೆ.
ಹ್ಞೂ, ಬಿಡ್ತಾ ಇದ್ವಿ, ಬಿಡ್ತಾ
ದಾರಿ ಬಿಡ್ತಾ ಇಲ್ಲ ನಿಮ್ಗೆ ಓಡಾಡೋದಕ್ಕ. ಹಾ ನೋಡಿ, ಇಲ್ಲಿ ಪ್ರಭಾವಿಗಳು ಯಾವ ಮಟ್ಟಕ್ಕೆ ದಲಿತರ ಮೇಲೆ ಈ ಗ್ರಾಮದಲ್ಲಿ, ಭುವನಹಳ್ಳಿ ಗ್ರಾಮದಲ್ಲಿ ಯಾವ ಮಟ್ಟಕ್ಕೆ ದೌರ್ಜನ್ಯ ಅಂದ್ರೆ, ಇವತ್ತಿನ ದಿನ ಒಂದು ಕುಟುಂಬ ಇರೋದಲ್ಲಿ ದಾರಿ ವ್ಯವಸ್ಥೆ ಸಹ ಇರೋದಿಲ್ಲ. ದಾರಿ ವ್ಯವಸ್ಥೆ ಇದ್ರೂನು ಅದನ್ನ ಓಡಾಡೋದಕ್ಕೆ ಕೂಡ ಏನೋ ಒಂದು ಅನುಕೂಲ ಮಾಡ್ತಿರತಕ್ಕಂತಹ ಕೈಲಾಗದಿರುವಂತ ನಾಲ್ಕು ಪೀಡುವಂತನು ನಾವು ಪ್ರಸ್ತಾಪ ಮಾಡ್ಬೋದು. ಪಾತ್ರೆಗಳು ಅಲ್ಲೇ ಉಜ್ಜೋದು. ಇದು ಚರಂಡಿ, ಇದು ಜಾಗ ಬೇರೆ ಎಲ್ಲೂ ಇಲ್ಲ, ಮನೆ ಮುಂದೆನೆ ಉಜ್ಜಬೇಕು. ಆ ನೀರು ಹೋಗೋದಕ್ಕೂ ಸಹ ಹೋದ್ಸಲ ನಾವು ಇದನ್ನ ಗಮನ ಪಿಡಿಒ ಗಮನ ಕೊಟ್ಟಿದ್ರು ಎಷ್ಟು ಬೇಜವಾಬ್ದಾರಿ ಅಂದ್ರೆ ಇವತ್ತು ಯಾರು ಏನು ಮಾಡ್ಕೊಳಕ್ ಆಗಲ್ಲ ಅಂತ ಅವರು ಏನೋ ಅಧಿಕಾರದ ದರ್ಪ ತೋರಿಸ್ತಾ ಇದಾರೆ ನೋಡಿ. ಇವೆಲ್ಲ ಬಚ್ಚಲುಗಳು ಇವು, ಇವಾಗಲೂ ಡೋರ್ಗಳಿಲ್ಲ. ಆ ಸಂಜೆಲಿರೋದು. ಒಂದ್ ನಿಮಿಷ ಸರ್, ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ. ಇನ್ನ ನಿಮ್ಗೆ ಇನ್ನೂ ಒಳ್ಳೆ ಸೀನ್ ತೋರಿಸ್ತೀನಿ ಬನ್ನಿ. ನೋಡಿ, ಸ್ನಾನ ಮಾಡಕ್ಕೂ ಇವತ್ತಿನ ದಿನ ಬೈಕ್ ಸ್ನಾನ ಮಾಡ್ಕೊಳಕ್ಕೂ ಇವತ್ತಿನ ದಿನ ಒಂದು ವ್ಯವಸ್ಥೆ ಇಲ್ದಿರ.
ಪಾತ್ರೆಗಳಿಟ್ಕೊಂಡು ಸೌದೆ ಒಲೆಗಳ ಮೇಲೆ ಎಲ್ಲರಿಗೂ ಈ ಮಟ್ಟದಲ್ಲಿ ಇಷ್ಟೊಂದು ಮೂಲಭೂತ ಸೌಕರ್ಯಗಳಿಗೆ ಅವ್ರು ವಂಚಿತರಾಗಿದ್ದಾರೆ ಅಂದ್ರೆ ನೋಡಿ ನೋಡಿ ಇದು ಬಾತ್ರೂಮ್. ದೊಡ್ಡಅಳಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಹೇಳಿ ಧಿಕ್ಕಾರ, ದೊಡ್ಡಅಳಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಹೇಳಿ ಧಿಕ್ಕಾರ, ದೊಡ್ಡಅಳಗೆರೆ ಪಂಚಾಯತಿ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ, ದೊಡ್ಡಅಳಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಹೇಳಿ ಧಿಕ್ಕಾರ. ಏನಿವತ್ತಿನ ನಾವು ಧಿಕ್ಕಾರ ಕೂಗ್ತಾ ಇದ್ದೀರೋ, ಈ ಹಿಂದೆ ನಾವು ಸಂಬಂಧಪಟ್ಟಂತ ಪಿ ಡಿ ಒ ಗಮನಕ್ಕೆ ಸ್ವಾಮಿ ನಮ್ಗೆ ಮೂಲಭೂತ ಸೌಕರ್ಯಗಳ ಒಂದು ತೊಂದರೆ ಇದೆ ಅಂತ ಗಮನ ಕೊಟ್ಟರು ಸಹ ಯಾವುದೇ ರೀತಿ ಗ್ರಾಮಕ್ಕೆ ಭೇಟಿ ನೀಡದಿರಾ ದಲಿತರನ್ನ ಕಡೆಗಣಿಸಿ ಇವತ್ತಿನ ದಿನ ನಮಗ್ ಬರುವಂತಹ ಅನುದಾನಗಳನ್ನ ಸುಮ್ಮನೆ ಹೆಸರು ಮಾತ್ರ ಅನುದಾನ ಅಂತ ತೋರಿಸಿ ಇವತ್ತಿನ ದಿನ ನಮ್ಮನ್ನ ಈ ಮಟ್ಟದಲ್ಲಿ ಇಟ್ಟಿದ್ದಾರೆ ಅಂದ್ರೆ ಇದಕ್ಕೆ ನೇರ ಕಾರಣ ಅಂದ್ರೆ ದೊಡ್ಡ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಅಧ್ಯಕ್ಷರುಗಳು, ಅದೇ ರೀತಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಇನ್ಕ್ಲೂಡಿಂಗು ಯಾರು ಇಒ ಇದ್ದಾರೆ ಹೊಸಕೋಟೆ ತಾಲೂಕ್ ಪಂಚಾಯತ್ ಇಒನು ಸಹ ಇದಕ್ಕೆ ನೇರ ಹೊಣೆಗಾರ ಆಗ್ತಾರಂತ ಇವತ್ತಿನ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ತಮ್ಮ ಗಮನಕ್ಕೆ ಮುಟ್ಟಿಸ್ತಾ ಇದ್ದೀರಿ. ಅತಿ ಶೀಘ್ರದಲ್ಲಿ ಗ್ರಾಮದಲ್ಲಿರತಕ್ಕಂತ ಮೂಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸದೇ ಇದ್ದಲ್ಲಿ ದೊಡ್ಡ ಮಟ್ಟದ ಒಂದು ಬೃಹತ್ ಮಟ್ಟದ ಅರಬತ್ತಿನ ಹೋರಾಟದ ಬಿಸಿಯನ್ನು ಇದೇ ಭೂನಹಳ್ಳಿ ಗ್ರಾಮದಿಂದ ಕಾಲ್ನಡಿಗೆಯಿಂದ ನಾವು ನಡ್ಕೊಂಡ್ ಬಂದಲ್ಲಿ ಪ್ರತಿಭಟನೆ ಬಿಸಿ ಮುಟ್ತೀರಂತ ಈ ಒಂದಿನ ತಮ್ಮ ಗಮನಕ್ಕೆ ಕೊಡ್ತಾ ಇನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್. ಜೈ ಭೀಮ್.